ಐಟ್ ಕ್ಲಾರಿಟಿ ಜಾಸ್ತಿ ಬರ್ತದೆ.
ಒಂದೊಂಜೆ ಪಾರ್ಟ್ ಪಾಡ್ನಾನ್
ಹಾ.
ಪಾರ್ಟ್ ಪಾಡ್ನಾನ್ ಐಟ್ ತೂವೊಂದಿತ್ತೆರ್ ನಮನ್.
ಒಪ್ಪೆ ಮಾತರಗೇನು
ಅಂಚ ಇಂಚ ಮನ್ಪನ. ಅಲ್ಲ, ಆಯನ ಕೈಟ್ ವಿಡಿಯೋ ದೆಪ್ಪುನಂಡ.
ಪಾಡ್ಗಣ.
ಬರ್ಚಿ ಇಂದ ನೆಟ್ ಕ್ಲಾರಿಟಿ.
ಒಪ್ಪೆ ಮಾತರಗೇನು ಜಾತಿರಿ ಜಪ್ಪೆ
ಬೇಲೆ ನಲಿಪುನ ಏನನೇ ತೂವೊಂದುಲ್ಲೆ.
ಹಾ.
ಬೈದಿನ ತುಳುವ ಸೀಮೆಗೆ.
ಬೇಲೆ ನಲಿಪುನ ಏನನೇ ತೂವೊಂದುಲ್ಲೆ.
ನೆಲನೆ ಉಂತರೆ ತೂಪೆ ಭೂಮಿಡು ನಮ್ಮ ಜಾಗೆನುಲ.
ಓಯ್! ತುಳುವನ್ನಲಟ ಧರ್ಮನು ವರಿಪೇರು, ಅಧರ್ಮನು ಅಳಿಪೇರು. ಮೂಜಿ ಮೂರ್ತಿಗಳಿಗೆ ಅಸಾಧ್ಯ ಆಯಿನಂಚಿನ ಬರ್ತು ಪ್ರಕೃತಿ ಪುರುಷೇ ಸರ್ವಧರ್ಮ ಶಕ್ತಿಯಾದ ಮಾಯ ಎಂಕಲು ಜಪ್ಪಡು ಕಲ್ಲ ಬೆರ್ಮೇರ್ನವರು ಆರಾಧನೆ ಪಡೆವಡು ಇಂಚ ಪಂಡಿತು ಹರಿಹರರು ತೀರ್ಮಾನ ಮಲ್ತೇರು. ಅಂಚ ಜತ್ತು ಬತ್ತಿನಗ್ಲೇನು ತುಳುವೆರು ಸತ್ಯಳು ಬಂಡದ ಲೆತ್ತೇರು. ಬೆರ್ಮೇರ್ನ ಒಟ್ಟಿಗೆ ಯಾನು ಉಂಡಾಪಿನಂಚಿನ ಪೊತ್ತು ಘೋರವಾಯಿನ ರೂಪನು ಪಡೆವಂಡೆ. ಸೊಂಟರ್ದು ತೀರ್ಥ ಆಣ ಅವತಾರ, ಸೊಂಟರ್ದು ಬಿತ್ತು ಪೊಣ್ಣ ಅವತಾರ, ಮುಂಡೊಡಿ ಸತ್ತ ಬಟ್ಟು, ಕೆಕ್ಕಿಲುಗುರುಂಡ ಮಾಲೆ, ಬಾಯಿಡು ಮಧು ಮಾಂಸ, ಆಳುದ್ದ ಜಡೆ ಗೇಣುದ್ದ ಮೀರಿನ ಧಾರಣೆ ಮಲ್ತಂಡೆ. ಬಲತ್ತ ಮರ್ಗೆಂಡು ಬೊಲಿಯ ಸಂಕಮಾಲನ ಆಭರಣ ಮಲ್ತಂಡೆ, ದತ್ತ ಮರ್ಗೆಂಡು ಕರಿಯ ಸಂಕಮಾಲನ ಆಭರಣ ಮಲ್ತಂಡೆ. ಇಂಚ ತುಳುವಣ್ಣ ನಟ್ಟು ಯಾನು ನೆಲೆಯಾದ ಆರಾಧನೆ ಪಡೆಪಿನ ಕ್ರಮ ಎಂಚ?
ನೆಲೆಯಾಯನೆ ಮತ್ತೊಂದಿನ ಜಾಗೆ ಜಾಗೆ.